ಅರುಣ್ ಎಂಬವರು ಜೀವನ್ ಲಕ್ಷ್ಯ ಪಾಲಿಸಿಯನ್ನ ಮಾಡಿ 3 ತಿಂಗಳಲ್ಲಿ ಅಪಘಾತಕ್ಕೀಡಾಗಿ ಸಾವನ್ನಪ್ತಾರೆ. ಆದರೆ ಅವರ ಕುಟುಂಬಸ್ಥರಿಗೆ ಆಧಾರವಾಗಿದ್ದವರು ಯಾರು ಅನ್ನುವಂತಹ ಕುತೂಹಲಕ್ಕೆ ಈ ವರದಿಯನ್ನ ಒಮ್ಮೆ ನೋಡಲೇಬೇಕು. ಅರುಣ್ ಎನ್ನುವಂತಹ ವ್ಯಕ್ತಿ ಎಲ್ಐಸಿಯ 10 ಲಕ್ಷ ಎಸ್ಎನ ಒಂದು ಜೀವನ್ ಲಕ್ಷ್ಯ 21 ವರ್ಷದ ಅವಧಿಗೆ ಖರೀದಿಸ್ತಾರೆ. 3 ತಿಂಗಳಿಗೆ 12,500 ರೂಪಾಯಿ ಪ್ರೀಮಿಯಂ ಸಹ ಪಾವತಿಸ್ತಾರೆ. ದುರಾದೃಷ್ಟವಶಾತ್ ಅರುಣ್ ಈ 3 ತಿಂಗಳಲ್ಲಿ ರಸ್ತೆ ಅಪಘಾತದಲ್ಲಿ ಮರಣವನ್ನ ಹೊಂದ್ತಾರೆ. ಈ ಪಾಲಿಸಿ ಮುಂದೇನು ಆಗಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಾಗಲೇ ಆತನ ನಾಮಿನಿಗೆ ಕೂಡಲೇ 10 ಲಕ್ಷ, ಮುಂದಿನ ಯಾವುದೇ ಪ್ರೀಮಿಯಂ ಕಟ್ಟಬೇಕಾಗಿಲ್ಲ. ಮುಂದಿನ 21 ವರ್ಷಗಳು ವರ್ಷಕ್ಕೆ 10 ಲಕ್ಷದ ಹಾಗೆ ಒಟ್ಟು 21 ಲಕ್ಷ ಸಿಗ್ತದೆ. ಇನ್ನು 21 ವರ್ಷದ ಕೊನೆಯಲ್ಲಿ 21 ಲಕ್ಷ ಮೆಚೂರಿಟಿ ಮೊತ್ತ ಕೂಡ ಸಿಗಲಿದೆ. 21 ಲಕ್ಷ ಪ್ಲಸ್ 21 ಲಕ್ಷ ಪ್ಲಸ್ 10 ಲಕ್ಷ, ಟೋಟಲ್ 52 ಲಕ್ಷಗಳ ಮೊತ್ತ ಆ ಕುಟುಂಬಕ್ಕೆ ಈ ಪಾಲಿಸಿಯಿಂದ ದೊರೆಯಲಿದೆ. ಇಷ್ಟೊಂದು ಅನುಕೂಲ ಇರುವ ಪಾಲಿಸಿಯನ್ನ ಯಾರಾದರೂ ಬೇಡ ಅನ್ನುವರೆಯೇ? ಪ್ರಯತ್ನಿಸಿ. ತಿಂಗಳಿಗೆ 2 ಲಕ್ಷ ಪಾಲಿಸಿ ಮಾಡಿದ್ದಲ್ಲಿ 2 ಕುಟುಂಬವನ್ನ ನೀವು ಸಂಕಷ್ಟದಿಂದ ಪಾರು ಮಾಡಿದಂತೆ. ಎಲ್ಐಸಿಯ ಯಾವುದೇ ಪಾಲಿಸಿಗಾಗಿ ನೀವು 9886729206 ಇವರನ್ನ ಸಂಪರ್ಕಿಸಬಹುದಾಗಿದೆ.